ಹಾಯ್ ಗೈಸ್, ನಾನು ಇವಾಗ ಒಂದು ಕಾಯಿ ತೋರಿಸ್ತೀನಿ. ಇದು ನಿಮಗೆ ಯಾರಿಗೆಲ್ಲ ಗೊತ್ತಿದೆ ಅಂತ ಹೇಳಿ ಆಯ್ತಾ. ಜಸ್ಟ್ ಏಟ್ ನೋಡಿ, ಇದು ನನ್ನ ತುಂಬ ಫೇವ್ರೇಟ್ ಆಯಿತಾ. ಇದಕ್ಕೆ ನಿಮ್ಮ ಆಚೆ ಎಲ್ಲ ಯಾವ ಹೆಸರು ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಹಾಕಿ ಆಯಿತಾ. ನನಗಂತೂ ತುಂಬ ಇಷ್ಟ ಇದು. ನಮ್ಮ ಮನೆ ಆಚೆ ಎಲ್ಲ ಅವತ್ತಿತ್ತು ಮಾರ್ರೆ. ಇವತ್ತು ಮೊನ್ನೆಯಿಂದ ನಾನು ಇಲ್ಲಿ ಬರುವಾಗ ನೋಡಿಕೊಂಡು ಹೋಗುದು, ಇಲ್ಲಿ ನೋಡುವಾಗ ಇವತ್ತು ಸಿಕ್ಕಿತ್ತು ನೋಡಿ. ಕಣ್ಣೂರು, ಕಣ್ಣೂರಿಗಿಂತ ಸ್ವಲ್ಪ ಈಚೆ ಆಯ್ತಾ. ಸ್ವೀಟ್ ಇರ್ತದೆ ಅದು ತಿನ್ನಕ್ಕೆ, ತಿನ್ನಕ್ಕೆ ಚೆನ್ನಾಗಿರ್ತದೆ ಅದು. ನನಗಂತೂ ತುಂಬ ಇಷ್ಟ. ನೋಡಿ, ಅರವಿಂದ್ ಅಣ್ಣ ಇದ್ದಾರೆ ಇಲ್ಲಿ, ತಗೊಳ್ತಾ ಇದ್ದಾರೆ. ನಾನು ಮೊನ್ನೆ ಒಮ್ಮೆ ಬರುವಾಗ ಹೇಳಿದ್ದೆ, ಮೊನ್ನೆ ಬರುವಾಗ ಹೇಳಿದ್ದಾಯ್ತು ನಾನು. ಆವಾಗ ಇಲ್ಲಿ ಬಂದಿತ್ತು, ಇಲ್ಲಿ ಇರಲಿಲ್ಲ. ಹಾಗೆ ಇವಾಗ ನೋಡುವಾಗ ಇಲ್ಲಿದ್ದಾರೆ, ಓಪನ್ ಇತ್ತು. ನಂಗೆ ಇಲ್ಲಿ ನಿಲ್ಲಿಸುವಾಗ ಅಂತ ಎಷ್ಟು ಖುಷಿ ಆಯ್ತು ಗೊತ್ತುಂಟ, ತುಂಬ ಖುಷಿ ಆಯ್ತು. ಹ್ಯಾಪಿ. ಒಂದು ಈರುಳ್ಳಿಗೆ ಇಪ್ಪತ್ತು ರೂಪಾಯಿ ಅಂತ ಇಲ್ಲಿ. ಗೈಸ್, ನಮಗೆ ಇವಾಗ ಪ್ಯಾಕ್ ಮಾಡಿ ನಾವು ಪಾರ್ಸೆಲ್ ತಗೊಳ್ ತಗೊಳ್ತಾ ಇದ್ದೀವಿ. ಹಾಗೆ ನಮಗೆ ಕವರಿಗೆ ಹಾಕಿ ಕೊಡ್ತಾ ಇದ್ದಾರೆ ಅಂಕಲ್. ಇವರಲ್ಲ ಅಂಕಲ್, ಹಾಗೆ ಯಂಗ್ ಬಾಯ್ ಹಾಗೆ ಹೇಳಿದ್ರೆ ಖುಷಿ ಆಗ್ಬೋದು ಅವರಿಗೆ. ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಗೈಸ್. ನಾನು ಎಷ್ಟು ದಿವಸದಿಂದ ಅದು ತಿನ್ಬೇಕಂತ ಅನ್ಕೊಳ್ತಾ ಇದ್ದೆ ಗೊತ್ತುಂಟಾ, ತುಂಬ ಖುಷಿ.